ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ನಾನು ಉಡುಪಿಲಿ ಕೃಷ್ಣನ ಮುಂದೆ ನಿಂತಿದ್ದೀನಿ. ನಿಮ್ಮ ಏನೇನು ಮನಸ್ಸ ಮನದ ಇಷ್ಟಾರ್ಥಗಳೆಲ್ಲನೂ ಕೃಷ್ಣನ ಮುಂದೆ ಕೇಳ್ಕೊಳ್ಳಿ, ಕೃಷ್ಣ ನೆರವೇರಿಸ್ತಾನೆ. ನೋಡಿ, ನಮ್ಮ ಪುಟ್ಟ ಕೃಷ್ಣ ಎಷ್ಟು ಚೆನ್ನಾಗಿದ್ದಾನೆ. ಇದು ಕಾಳಿಂಗ ಮರ್ದನ ಮಾಡ್ತಾ ಇರೋದು ನೋಡಿ. ಇದು ಶ್ರೀಕೃಷ್ಣ ಮಠ ಉಡುಪಿ ನೋಡಿ. ಇದು ಕನಕ ಗೋಪುರ, ಗೊತ್ತಾಯ್ತಾ? ಎಲ್ಲದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಕೃಷ್ಣನಿಗೆ ಮಂಗಳಾರತಿ ಆಗ್ತಾ ಇದೆ. ನಿಮ್ ಏನೇನು ಆಸೆ ಇದೆ ಎಲ್ಲ ನೆರವೇರಿಸ್ಕೊಳ್ಳಿ. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ನೋಡಿ, ಇಲ್ಲಿ ನಮ್ಮ ಪುಟ್ಟ ಉಡುಪಿ ಕೃಷ್ಣ ಬಂದು ನಿಂತ್ಕೋತಾನೆ. ಇದು ನವರತ್ನದ ರಥ ಇದು ನೋಡಿ. ಯಾರಿಗುಂಟು ಯಾರಿಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ರಂಗೋಲಿ ಹಾಕೊಂಡು ಇವಾಗ ಬರ್ತಾನೆ. ಬಂದು ಇದ್ರಲ್ಲಿ ನಿಂತ್ಕೊಂಡು ಒಂದು ರಥ ಬೀದಿ ಪೂರ್ಣ ಪ್ರದಕ್ಷಿಣೆ ಮಾಡ್ಕೊಳ್ತಾನೆ ನೋಡಿ. ಎಲ್ಲರೂ ಭಕ್ತಿಯಿಂದ ಕೈ ಮುಗಿದು ನಿಮ್ಮ ಆಸೆ ಎಲ್ಲನೂ ಕೂಡ ನೆರವೇರ್ಲಿ, ನೆರವೇರ್ಸಪ್ಪ ಅಂತ ಕೃಷ್ಣನ ಕೇಳ್ಕೊಳ್ಳಿ. ಹರೇ ಶ್ರೀನಿವಾಸ. ಹರೇ ಶ್ರೀ ಕೃಷ್ಣ. ನೋಡಿ, ರಥೋತ್ಸವ ಎಷ್ಟು ಚೆನ್ನಾಗಿದೆ. ರಥ ರೆಡಿ ಆಗ್ತಾ ಇದೆ. ಈಗ ಕೃಷ್ಣನ ತೆಪ್ಪೋತ್ಸವ ನಡೀತಾ ಇದೆ. ಕೃಷ್ಣನ್ ಕರ್ಕೊಂಡು ನೋಡಿ ಇವಾಗ ಅಲ್ಲಿಂದ ಬಂದು ಇವಾಗ ಇಲ್ಲಿ ಕೂತ್ಕೊಂಡು ಎಲ್ರಿಗೂ ದರ್ಶನ ಕೊಡ್ತಾನೆ. ಇನ್ನೂ ಬಂದಿಲ್ಲ, ಮುಂಚೆನೆ ನೀವೆಲ್ಲ ಭಕ್ತಿಯಿಂದ ಕಾದಿರ್ಬೇಕು. ಪುಟ್ಟ ಕೃಷ್ಣ ಬಂದು ನಮ್ಮ ಆಸೆ ಎಲ್ಲ ಕೂಡ ನೆರವೇರಿಸ್ತಾನೆ ಅಂತ. ಹರೇ ಶ್ರೀನಿವಾಸ. ಕೃಷ್ಣಾಯ ನಮಃ. ಶ್ರೀ ಕೃಷ್ಣಾಯ ನಮಃ. ಶ್ರೀ
ಹರೇ ಶ್ರೀನಿವಾಸ. ಹದಿನಾಲ್ಕು ಲೋಕಗಳ ನಾಳುವ ತಂದೆಗೆ ಮುದದಿಂದ
ನಿಂದ ನಾನೊಬ್ಬ ಭಾರವಾದೆನ,
ಹದಿನಾಲ್ಕು ಲೋಕಗಳ ನಾಳುವ ತಂದೆಗೆ ಮುದದಿಂದ ನಾನೊಬ್ಬ ಭಾರವಾದೇನೆ.
ಹದಿನಾಲ್ಕು ಲೋಕಗಳ ನಾಡಿ ತಂದೆಯೇ ಮುದದಿಂದ ನಾನೊಬ್ಬ ಭಾರವಾದೆನ.
ಹರಿಯೇ ನಾನೊಬ್ಬ ಭಾರವಾದೇನೆ. ಸುರಗಿರಿ ಶರಧಿಯೋಳ್ ಕಡೆವಾಗ ಮುಲುಗಳು ಭರದಿಂದ ಬೋಗಿ ಬೆನ್ನಾತು ಪೊತ್ತೆ. ಸುರಗಿರಿ ಶರಧಿಯೋಳ್ ಕಡೆವಾಗ ಮುಳುಗಲು ಭರದಿಂದ ಪೋಗಿ ಬೆನ್ನಾತು ಪೊತ್ತೆ. ಧರಣಿಯು ಮೊರೆ ಇಡೆ ತ್ವರಿತದಲ್ಲಿ ಬಂದು, ಧರಣಿಯು ಮೊರೆ ಇಡೆ ತ್ವರಿತದಲ್ಲಿ ಬಂದು ಭೂತರುಣಿಯ ಸೆರೆ ಬಿಡಿಸಿ ಉಳುಹಿಕೊಳ್ಳಲಿಲ್ಲವೇ. ಹರಿಯೇ ನಾನೊಬ್ಬ
ಭಾರವಾದೆನೆ.
ಹದಿನಾಲ್ಕು
ಲೋಕಗಳ ನಾಳುವ ತಂದೆಯೇ ನಾನೊಬ್ಬ ಭಾರವಾದೆನೆ.
ಮುದದಿಂದ ಹರಿಯೇ ನಾನೊಬ್ಬ ಭಾರವಾದೇನೆ. ಸುರಪತಿ ಮುನಿದೇಳು ಹಗಲಿರುಳು ಮಳೆಗರಿಯೇ ಬೆರಳಲಿ ಬೆಟ್ಟ ಪೊತ್ತು ತುರುಗಳ ಕಾಯ್ದೆ. ಸುರಪತಿ ಮುನಿದೇಳು ಹಗಲಿರುಳು ಮಳೆಗರಿಯೇ ಬೆರಳಲಿ ಬೆಟ್ಟ ಪೊತ್ತು ತುರುಗಳ ಕಾಯ್ದೆ. ವರಪತಿ ಮುನಿಯೋ ಬೇಡಲಾಗಿ ಬೆದರಿ, ವರಪತಿ ಮುನಿಯೋ ಬೇಡಲಾಗಿ ಬೆದರಿ ನರ ನರಸಿ ನಿನ್ನ ಕರೆಯೇ ಕರುಣದಿ ಸಲುಹಿದೆ. ಹರಿಯೇ ನಾನೊಬ್ಬ ಭಾರವಾದೇನೆ. ಹದಿನಾಲ್ಕು ಲೋಕಗಳ ನಾಳುವ ತಂದೆಯೇ ಮುದದಿಂದ ನಾನೊಬ್ಬ ಭಾರವಾದೇನೆ. ಹರಿಯೇ ನಾನೊಬ್ಬ ಭಾರವಾದೇನೆ. ಜಲಜಾಕ್ಷ ಬೆಟ್ಟವನ್ನು ಕೊತ್ತು ಬಳಲಿದಾಗ ಸಲಹಬೇಕೆಂದು ಬೇಸರಿಸಲಿಲ್ಲ. ಜಲಜಾಕ್ಷ ಬೆಟ್ಟವನ್ನು ಕೊತ್ತು ಬಳಲಿದಾಗ ಸಲಹಬೇಕೆಂದು ಬೇಸರಿಸಲಿಲ್ಲ. ಸುಲಭದಲ್ಲಿ ಶೇಷ ಚಲನಾಗಿಪ್ಪ, ಸುಲಭದಲ್ಲಿ ಶೇಷ ಚಲನಾಗಿಪ್ಪ.
ಒಲಿದನ್ನ ರಕ್ಷಿಸೋ ವಿಜಯ ವಿಠಲ ವಿಠಲ, ಒಲಿದನ್ನ ರಕ್ಷಿಸೋ ವಿಜಯ ವಿಠಲ, ಹರಿಯೇ ನಾನೊಬ್ಬ
ಭಾರವಾದೇನೆ ಲೋಕಗಳ ನಾಳುವ ತಂದೆಯೇ,
ಹದಿನಾಲ್ಕು ಲೋಕ ಮುದದಿಂದ ನಾನೊಬ್ಬ ಭಾರವಾದೇನೆ, ಹರಿಯೇ ನಾನೊಬ್ಬ ಭಾರವಾದೇನೆ, ಹರಿಯೇ.
ಹರಿಯೇ ನಾನೊಬ್ಬ ಭಾರವಾದೇನೆ. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಕೊಪ್ಪರದಲ್ಲಿರುವ ಲಕ್ಷ್ಮೀ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಿಮ್ಮ ಆಸೆ ಎಲ್ಲನೂ ನೆರವೇರಲಿ. ನೋಡಿ, ನಿಮಗೋಸ್ಕರ ಒಳ್ಳೇದಾಗಲಿ ಅಂತ ಮಂಗಳಾರತಿ ಮಾಡ್ತಾ ಇದ್ದಾರೆ. ಎಲ್ಲರೂ ಮಂಗಳಾರತಿ ತಗೊಳ್ಳಿ, ದುಡ್ಡು ಹಾಕಿ ಮಂಗಳಾರತಿ ತಗೊಳ್ಳಿ, ಹಂಗೆ ತಗೋಬಾರ್ದು. ನಾನು ನಿಮ್ಮ ಪರವಾಗಿ ತಗೋತಾ ಇದ್ದೀನಿ, ಗೊತ್ತಾಯ್ತಾ? ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಈಗ ತಾನೇ ನೀವು ಕೊಪ್ಪರಗೆ ಬಂದು ಲಕ್ಷ್ಮೀ ನರಸಿಂಹದೇವ್ರನ್ನ ನೋಡಿದ್ರಲ್ವಾ? ಈಗ ಅವ್ರ ಮನೆ ದೇವ್ರ ಮನೆಗೆ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗೆ ಶ್ರೀ ವರಮಹಾಲಕ್ಷ್ಮಿ ಪ್ರಸನ್ನ ಶಂಖಚಕ್ರ, ಮಾಮೂಲಿ ಭಗವಂತನ ಚಿಹ್ನೆ. ಆಮೇಲೆ ಎಷ್ಟು ವಿಶೇಷವಾಗಿ ನಾನು ದೇವ್ರ ಮನೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಏನು ನೋಡ್ತಾ ಇದ್ದೀರಾ? ರಂಗೋಲಿ. ರಂಗೋಲಿನ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ನಾನು ಹೇಳಲಿಕ್ಕೆ ಪದಗಳೇ ಇಲ್ಲ. ನೋಡಿ, ನೀವೇ ಒಂದೊಂದಾಗಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಆಮೇಲೆ ನೋಡಿದ್ರ ನಮ್ಮ ಗೌರಮ್ಮ ಎಷ್ಟು ಚೆನ್ನಾಗಿದ್ದಾಳೆ. ನಾವು ಎಷ್ಟು ಚೆನ್ನಾಗಿ ಗೌರಮ್ಮಂಗೆ ಅಲಂಕಾರ ಮಾಡ್ತೀವಿ, ಹಾಗೆ ನಮ್ಮ ಮುತ್ತೈದೆತನ ಯಾವುದೇ ರೀತಿ ಆಪತ್ತು ಬರ್ದಿರಂಗೆ ಕಾಪಾಡ್ತಾಳೆ. ನೋಡಿದ್ರಲ್ಲ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಆಮೇಲೆ ನೋಡಿ, ದೇವ್ರ ಮನೇಲಿ ಎಷ್ಟೋ ಜನರ ಮನೇಲಿ ನಂದಾದೀಪ ಉರಿಯಲ್ಲ. ಅಯ್ಯೋ, ಸಾಯಂಕಾಲ ಒಂದು ಸತಿ ಹಚ್ತಾರೆ, ಬೆಳಗ್ಗೆ ಒಂದು ಸತಿ ಹಚ್ತಾರೆ. ಆದರೆ ಹಂಗೆ ಮಾಡಬಾರ್ದು. ನಂದಾದೀಪ ಅಂದರೆ ನಂದದೇ ಇರುವ ದೀಪ, ಗೊತ್ತಾಯ್ತಾ? ಅದಕ್ಕೆ ನಂದಾದೀಪ ಅಂತಾರೆ. ನೋಡಿ ಯಾರಿರೋದು? ಲಕ್ಷ್ಮೀ ನರಸಿಂಹದೇವರು. ನೋಡಿ, ಅವ್ರ ಮುಂದೆ ಸದಾ ನಂದಾದೀಪ ಉರಿತಾ ಇರಬೇಕು. ನೋಡಿ ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ರಂಗೋಲಿ, ನೋಡಿದ್ರಾ? ಮತ್ತು ಇಲ್ಲೊಂದು ನೋಡಿ ಎಷ್ಟು ಚೆನ್ನಾಗಿ ಗೋಪಾದ ನೋಡಿ. ಇದು ಏನಂತಾರೆ ರಂಗೋಲಿ, ನನಗೆ ಮರ್ತೋಗಿದೆ, ತುಂಬ ಸ್ಟ್ರೈನ್ ಆಗಿದೆ.
ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿದ್ರಲ್ಲ. ನನಗೆಲ್ಲದಕ್ಕಿಂತ ತುಂಬ ಇಷ್ಟ ಆಗಿದ್ದು ಎಷ್ಟು ದೊಡ್ಡ ದೇವ್ರ ಮನೆ ಗೊತ್ತಾ. ಲಕ್ಷ್ಮೀ ನರಸಿಂಹ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಆಸೆ ಏನೇನಿದೆ ಎಲ್ಲನೂ ನೆರವೇರಿಸ್ಕೊಳ್ಳಿ. ನೋಡಿ ಲಕ್ಷ ಲಕ್ಷ್ಮೀ ನರಸಿಂಹ ದೇವರು ನೋಡಿ ನಾಲ್ಗೆ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ನೋಡಿದ್ರಾ. ಏನು ಗೊತ್ತಾ, ಯಾರ್ಯಾರು ಭಕ್ತಾದಿಗಳಿಗೆ ಕಾಟ ಕೊಡ್ತಾರೆ ಅವ್ರನ್ನ ಹೆದರಿಸಿ ಸಂಹಾರ ಮಾಡ್ತೀನಿ ಅಂತ ಅರ್ಥ. ನೋಡಿದ್ರ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಮ್ಮ ಗೌರಮ್ಮ ದೇವಿ ಎಷ್ಟು ಮುದ್ದಾಗಿದ್ದಾಳೆ, ಎಷ್ಟು ಚೆನ್ನಾಗಿದ್ದಾಳೆ. ನೀವೆಲ್ಲರನ್ನೂ ಅರ್ಶಿನ ಕುಂಕುಮ ಪೂಜೆ ಮಾಡಿ ಮುತ್ತೈದೆತನ ಜನ್ಮ ಜನ್ಮಕ್ಕೂ ಕೊಡಲಿ ಅಂತ ಕೇಳ್ಕೊಳ್ಳಿ. ನೋಡಿ ಬಂಗಾರದ ತಾಳಿ ನಾ ತೋರಿಸ್ತಿರ್ತೀನಲ್ಲ ಎಷ್ಟೊಂದು ವಿಡಿಯೋದಲ್ಲಿ, ಗಂಗೆಗೆ ತಾಳಿ ಹಾಕಬೇಕು ಅಂತ. ನೋಡಿ ಎಷ್ಟು ಚೆನ್ನಾಗಿ ತಾಳಿ ಹಾಕಿ, ಕರಿಮಣಿ ಹಾಕಿ, ಮೂಗುತಿ ಹಾಕಿ, ಈ ಉತ್ತರ ಕರ್ನಾಟಕದ ಕಡೆ ಹೆಂಗಿರುತ್ತೆ ಮೂಗುತಿ ಅದನ್ನು ಹಾಕಿ, ಕುಂಕುಮ ಹಚ್ಚಿ ಎಷ್ಟು ಚೆನ್ನಾಗಿ ನೋಡಿ ದಂಡೆ ಎಲ್ಲ ಕಟ್ಟಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಎಷ್ಟು ಮುದ್ದಾಗಿದೆ ಅಲ್ವಾ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇಲ್ಲಿಗೆ ಬರ್ತೀರಲ್ವಾ, ಕೊಪ್ಪರಾಗ ಬರ್ತೀರಲ್ವಾ, ರಾಯಚೂರಿಗೆ ಬಂದು ಅಲ್ಲಿಂದ ದೇವದುರ್ಗ ಬಸ್ಸಲ್ಲಿ ಹತ್ತಿ ಕೊಪ್ಪರ ಅಂತ ಕೇಳಿದ್ರೆ ಆ ಕಂಡಕ್ಟರ್ ಇಳಿಸ್ತಾರೆ. ಅಲ್ಲಿಗೆ ಬಂದು ಯಾರು ಕೇಳಿದ್ರು ಕೂಡ ಅಲ್ಲಿ ಜನಗಳನ್ನ ದೇವಸ್ಥಾನ ತೋರಿಸ್ತಾರೆ. ಇಲ್ಲಿಗೆ ಬಂದು ಗೊತ್ತಾಯ್ತಾ ನೀವು ಸೇವಾ ಮಾಡಿಸ್ಬೋದು. ಆಮೇಲೆ ಅವರು ಫೋನ್ ನಂಬರ್ ಕಾರ್ಡ್ ಕೊಟ್ಟಿದ್ದಾರೆ, ಅದನ್ನು ನಾನು ಫೋನನ್ನು ಹಾಕ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ನೀವು ಇಲ್ಲಿಗೆ ಬಂದರೆ ಊಟದ ವ್ಯವಸ್ಥೆನೂ ಇರುತ್ತೆ. ನಿಮ್ಮ ಕೈಲಾಗಿದ್ದು ಅದು ಅವ್ರು ಏನು ಹೇಳ್ತಾರೆ ಅದನ್ನು ಸೇವಾ ಮಾಡಿ ಊಟ ಮಾಡ್ಬೋದು. ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.
ಹಾಂ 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 ಹರೇ ಶ್ರೀನಿವಾಸ. ನನ್ನ ನನ್ನ ವೈಫು ನನ್ನ ವೈಫು ಇವರು ಇವ್ರ ಫ್ಯಾನು. ಪ್ರತಿಯೊಂದು ಆರಾಧನೆಯಲ್ಲಿ ಇವ್ರು ಹೋಗ್ತಾ ಇರ್ತಾರೆ. ಇವರು ಈಗ ಇವ್ರದ್ದು ನಾವು ರಘೋತ್ತಮ ತೀರ್ಥರ ಆರಾಧನೆಯಲ್ಲಿ ಇವರು ಯೂಟ್ಯೂಬ್ ನೋಡಿದ್ವಿ ನಾವು, ಆಯಿತಾ. ಈ ರಘೋತ್ತಮ ತೀರ್ಥರು ಅದು ಅದು ತ್ರಿವಿಕ್ರಮ ಕ್ಷೇತ್ರ ಅಂತ ಹೇಳ್ತಾರೆ. ಅಲ್ಲಿ ಇವರು ರಘೋತ್ತಮ ತೀರ್ಥರ ಆರಾಧನೆಯಲ್ಲಿ ಅದು ಈವೆಂಟ್ ಕವರ್ ಮಾಡಿದ್ರು ಇವರು. ಇವ್ರು ಯಾವ ಥರ ಈವೆಂಟ್ ಕವರ್ ಮಾಡ್ತಾರೆ ಅಂತಂತಂದರೆ, ಪ್ರತಿಯೊಂದು ಆ ಕ್ಷೇತ್ರ ಏನಿದೆ, ಆ ರಘೋತ್ತಮ ತಿರುಕೊಯಿಲೂರು ಕ್ಷೇತ್ರ ಏನಿದೆ ಅದು ಕಂಪ್ಲೀಟ್, ಅದು ರಮಾ ತ್ರಿವಿಕ್ರಮ ಕ್ಷೇತ್ರ. ಅದು ಅದು ಅಲ್ಲಲ್ಲಿ ಅದು ಆ ಕ್ಷೇತ್ರ ಯಾವ ಥರ ಡೆವಲಪ್ ಆಯಿತು, ಆ ಕ್ಷೇತ್ರದ ಮಹಿಮೆ ಏನು ಅಂತ ಪ್ರತಿಯೊಂದು ಭಾಳ ಡೀಟೇಲಾಗೆ ಅಗಾಧವಾದ ಅಗಾಧವಾದ ಪಂಡಿತರಿರಬೇಕು, ಆ ಥರ ಪ್ರತಿಯೊಂದು ಡೀಟೇಲಾಗಿ ಕವರ್ ಮಾಡಿ ಆ ಕ್ಷೇತ್ರದ ಎಲ್ಲ ಈವೆಂಟ್ಸು ಪ್ರತಿಯೊಂದು ಕವರ್ ಮಾಡಿ ಆಮೇಲೆ ಅವರು ರಘೋತ್ತಮ ತೀರ್ಥರದು ಆರಾಧನೆ, ಸತ್ಯಪ್ರಮೋದ ತೀರ್ಥರು ಪಕ್ಕದಲ್ಲೇ ಇದ್ದಾರೆ, ಅದನ್ನೆಲ್ಲ ತೋರಿಸಿದ್ರು. ಇದು ನಾವು ನಮ್ ನಾವು ರಘೋತ್ತಮ ತೀರ್ಥರ ಬಗ್ಗೆ ಎಲ್ಲ ಗೊತ್ತು, ಆದರೆ ಆ ಕ್ಷೇತ್ರದ ಬಗ್ಗೆ ಪೂರ ಏನೇನು ಯಾವ ಥರ ಇದೆ ಆ ಕ್ಷೇತ್ರ, ರಮಾ ತ್ರಿವಿಕ್ರಮ ಕ್ಷೇತ್ರ ಅನ್ನೋದು ಸ್ವಲ್ಪ ಗೊತ್ತು. ಅದು ಕಂಪ್ಲೀಟ್ ಡೀಟೇಲ್ ಕೊಡ್ತಾರೆ. ಒಂದು ಕಡೆ ಇವ್ರು ಯೂಟ್ಯೂಬ್ ಕವರ್ ಮಾಡಿದರೆ ಕಂಪ್ಲೀಟ್ ಒಂದು ಒಂದು ಹಿಸ್ಟಾರಿಕಲ್ ಡೀಟೇಲ್ಸ್ ಕೊಡ್ತಾರೆ. ಆಯ್ತಾ, ಕೊಟ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ನಾಲೆಜ್ ಕೊಡ್ತಾರೆ ಆ ಆ ಒಂದು ಏ ಆ ಒಂದು ಜಾಗಕ್ಕೆ. ಸೊ ಆದ್ದರಿಂದ it it is one of the very encouraging YouTube coverage. It will give total knowledge total knowledge about that particular place. ಎಲ್ಲ ಹಿಸ್ಟಾರಿಕಲ್ ಪ್ಲೇಸ್ ಮತ್ತು ಎಲ್ಲನೂ ಕೊಡ್ತಾರೆ. ನಾವು ನಾವು ಇವ್ರ ಫ್ಯಾನು, ನನ್ನ ವೈಫ್ ಇವ್ರ ಫ್ಯಾನು. ನನ್ನ ವೈಫ್ ಇವಾಗ ಸಿಡ್ನಿನಲ್ಲಿದ್ದಾಳೆ. ಪ್ರತಿಯೊಂದು ನೋಡ್ತಾ ಇರ್ತೀವಿ ನಾವು, ಪ್ರತಿಯೊಂದು ನೋಡ್ತಾ ಇರ್ತೀವಿ. ಈಗ ನಮಗೆ ಸರ್ಪ್ರೈಸ್ ಆಯಿತು, ಮೊಸರು ಕಲ್ನಲ್ಲಿ ಬಂದ್ಬಿಟ್ಟಿದ್ದಾರೆ ಇವರು ಅಂತ. ಮೊಸರು ಕಲ್ನಲ್ಲೂ ಇವಾಗ ಮೂರು ದಿನದಿಂದ ಎಲ್ಲ ಗೋಪಾಲ್ ದಾಸರ ಆರಾಧನೆ ಎಲ್ಲ ಕವರ್ ಕವರ್ ಮಾಡ್ತಾ ಇದ್ದಾರೆ. ಭಾಳ ಡೀಟೈಲಾಗಿ ಭಾಳ ಡೀಟೈಲಾಗಿ ಕವರ್ ಮಾಡ್ತಾರೆ. And she is one way we can say she is a specialist. ಆಯಿತಾ, ಆ ಆ ಏರಿಯಾ, ಆ ಗ್ರಾ ಆ ಕಂಪ್ಲೀಟ್ ಮಾಹಿತಿ ಸಿಗತ್ತೆ. ಆಯಿತಾ, ಆದ್ದರಿಂದ it is A library ಅಂತ ತಿಳ್ಕೊಬೋದು ನೀವು. ನೋಡಿದ್ರೆ ನಿಮಗೆ ಎಲ್ಲ ಮಾಹಿತಿ ಸಿಗತ್ತೆ. ಆ ಥರ ಯೂಟ್ಯೂಬ್ ಕವರೇಜ್ ಮಾಡ್ತಾರೆ. ಭಗವಂತ ಅವ್ರಿಗೆ ಅದೇನೋ ಒಂದು ಪವಾಡ ಶಕ್ತಿ ಕೊಟ್ಟಿದ್ದಾನೆ, ಅವ್ರಿಗೆ ಆ ಇಂಟ್ರೆಸ್ಟ್ ಕೊಟ್ಟಿದ್ದಾನೆ, ಮತ್ತು ಅವ್ರಿಗೆ ಆ ಡೀಟೇಲ್ಗೆ ಹೋಗ್ತಾರೆ ಅವರು. ಆ ಕ್ಷೇತ್ರದ ಕಂಪ್ಲೀಟ್ ಡೀಟೇಲ್ ಕೊಡ್ತಾರೆ. ಅದೆಲ್ಲ ಅಥೆಂಟಿಕ್ ಡೀಟೇಲ್ಸ್ ಕೊಡ್ತಾರೆ ಅವರು, ಅಥೆಂಟಿಕ್ ಡೀಟೇಲ್ಸ್ ಇರುತ್ತೆ. ಆದ್ದರಿಂದ ಎಲ್ಲರೂ ಆ ಯೂಟ್ಯೂಬ್ ಕವರೇಜ್ ನೋಡಿ ನೀವೇನು ಮಾಡಿ ಆ ಆ ಒಂದು ಎಲ್ಲ ಆರಾಧನೆಗೆ ಹೋಗ್ತಿರ್ತಾರೆ, ಭಾಳ ಆರಾಧನೆಗೆ ಹೋಗ್ತಾ ಇರ್ತಾರೆ ಅವರು. ಅವ್ರನ್ನ ನಾನು ಮುಳುಬಾಗ್ಲಲ್ಲೂ ನೋಡಿದ್ದೀನಿ, ಮುಳುಬಾಗ್ಲಲ್ಲೂ ನೋಡಿದ್ದೀನಿ. ಎಲ್ಲ ಭಾಳ ಕ್ಲೀನಾಗಿ ಕವರ್ ಮಾಡ್ತಾರೆ. ದಯವಿಟ್ಟು ಅವ್ರ ಯೂಟ್ಯೂಬ್ ನೋಡಿ ನೀವು, ನಿಮಗೆ ನಾಲೆಜ್ ಬರುತ್ತೆ. ಒಂದು ಆರಾಧನೆ ಅಂತಂದರೆ ಆ ಕ್ಷೇತ್ರ, ಆ ಗುರುಗಳು, ಅಲ್ಲಿ ಆರಾಧನೆ ನಡೆಯುವಂಥ ಗುರುಗಳು, ಆ ಕ್ಷೇತ್ರದ ಮಹಿಮೆ ಏನು ಅಂತ ನಿಮ್ಗೆ ಗೊತ್ತಾದರೆ ಆದರೂ ಭಗವಂತ ಏನು ಮಾಡ್ತಾನೆ, ಜ್ಞಾನದಿಂದ ಮೋಕ್ಷ, ಕರ್ಮದಿಂದ ಮೋಕ್ಷ ಇಲ್ಲ, ಇದು ಜ್ಞಾನದಿಂದ ಮಾತ್ರ ಮೋಕ್ಷ. ನೀವು ರಘೋತ್ತಮ ತೀರ್ಥರ ಆರಾಧನೆಗೆ ಹೋಗಿದ್ದೀರಾ, ಆದ್ರೆ ಆ ಆ ಜಾಗ ಏನು ಅಂತ, ಯಾಕೆ ಆ ರಘೋತ್ತಮ ತೀರ್ಥರು ಅಲ್ಲಿ ಕೂತ್ಕೊಂಡ್ರು, ಭೀಮನ್ ಮಗ ಅವ್ರು ಅವ್ರು ಯಾಕೆ ಅಲ್ಲಿ ಕೂತ್ಕೊಂಡ್ರು, ಆ ಕ್ಷೇತ್ರದ ಮಹಿಮೆ ಏನು ಅದೆಲ್ಲ ಹೇಳ್ತಾರೆ ಇವರು. ಸೊ ಈ ಜ್ಞಾನ ಬಂದರೆ ನಿಮಗೆ ಬ ಕೃಷ್ಣ ಪ್ರೀತಿ ಆಗ್ತಾನೆ, ಜ್ಞಾನದಿಂದನೇ ಮೋಕ್ಷ. ಸೊ ಪ್ರತಿಯೊಂದು ಆರಾಧನೆಯಲ್ಲೂ ಭಾಳ ಚೆನ್ನಾಗಿ ಕವರ್ ಮಾಡ್ತಾರೆ ಅವರು. ಹೋಗಿ ಆ ಅದನ್ನು ನೀವು ನೋಡಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಜ್ಞಾನ ಬರುತ್ತೆ. ಅದು ಒಂದ್ಸಲ ಅಲ್ಲ ಹತ್ತು ಸತಿ ನೋಡಿ, ಆ ಜ್ಞಾನದಿಂದ ನಿಮಗೆ ಜನನ ಮರಣ ಚಕ್ರ ಬಿಡುಗಡೆಯಾಗಿ ಭಗವಂತ ಮೋಕ್ಷ ಕೊಡ್ತಾನೆ. ಭಗವಂತ ಮೋಕ್ಷ ಕೊಡೋದು ಬರೀ ಜ್ಞಾನದಿಂದ, ಬೇರೆ ಏನಿಂದ ಇಲ್ಲ. ಪಾಪ ಇವರು ಇದೊಂದು ಜ್ಞಾನ ಕಾರ್ಯ ಮಾಡ್ತಾ ಇದ್ದಾರೆ, ಬಟ್ ಭಾಳ ಸ್ಪೆಷಲಿಸ್ಟ್ ಥರ ಮಾಡ್ತಾರೆ ಇವರು, ಸ್ಪೆಷಲಿಸ್ಟ್ ಥರ ಮಾಡ್ತಾರೆ. ಅದೇ ನಾವು ನೋಡ್ತಾ ಇದ್ವಿ, ಯಾಕಂದರೆ ನಮಗೂ ನಮಗೂ ಎಕ್ಸ್ಪೀರಿಯನ್ಸ್ ಇದೆ ಆಯಿತಾ. ನಮ್ಮದು ಉತ್ತರಾಜಿ ಮಠ ಮತ್ತು ಶ್ರೀಪಾದರಾಜ ಮಠ ಪ್ರತಿಯೊಂದು ನೋಡ್ತಾ ಇದ್ದೀವಿ ನಾವು, ನೋಡ್ತಾ ಇದ್ದೀವಿ ಯಾವ ಥರ ಕವರ್ ಮಾಡ್ತಾರೆ ಈ ಕ್ಷೇತ್ರದ ಮಹಿಮೆ ಅಂತ. ಭಾಳ ಡೀಟೇಲಾಗಿ ಮಾಡ್ತಾರೆ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಏನು ಅಂದರೆ ಅವರು ತುಂಬ ಎಕ್ಸೈಟಿಂದ ಹೇಳ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅದೆಲ್ಲ ಒಳ್ಳೆ ಪರಿಮಳದ ಪುಷ್ಪ ಅಂತ ಹೇಳಿ ಕೃಷ್ಣನ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ. ಶ್ರೀ ಕೃಷ್ಣಾರ್ಪಣ ವಸ್ತು. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ.